tulunadu ದೈವ ದೇವರುಗಳ ನೆಲೆಬೀಡು. ದೈವಗಳ ಮಣ್ಣಿನಲ್ಲಿ ಇದೀಗ ಮತ್ತೊಂದು ಪವಾಡ ಗೋಚರವಾಗಿದೆ. ಬೆಂಕಿ ಬೆಳಕು ಗೆಜ್ಜೆ ಸದ್ದಿನ ಜೊತೆಗೆ ಸಂಚರಿಸೋ ದೈವಿ ಶಕ್ತಿ ತುಳುನಾಡ ದೈವಾರಾಧನೆಯ ಮತ್ತೊಂದು ವಿಸ್ಮಯಕಾರಿ ಹೆಜ್ಜೆ. ಇದು ಮಂಗಳೂರಿನ ಯೆಯ್ಯಾಡಿಯ ಕೈಗಾರಿಕಾ ಪ್ರದೇಶದಲ್ಲಿ ನೆಲೆಯಾಗಿ ಕಾರಣಿಕ ಸೃಷ್ಟಿಸುತ್ತಿರುವ ನಾಗ, ರಕ್ತೇಶ್ವರಿ ಮತ್ತು ಪರಿವಾರ ದೈವ ಸಾನ್ನಿಧ್ಯ. ಕೆಲವು ದಿನಗಳ ಹಿಂದೆ ಯೆಯ್ಯಾಡಿ ಕೈಗಾರಿಕಾ ಪ್ರದೇಶದಲ್ಲಿ ದೈವದ ಬೆಳಕು ಗೆಜ್ಜೆ ಸದ್ದು ಕೇಳ್ತಾ ಇದೆ ಎಂಬ ವಿಡಿಯೋವೊಂದು ಭಾರೀ ಸುದ್ದಿಯಾಗಿತ್ತು. ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಪರ ವಿರೋಧ ಚರ್ಚೆಗಳು ಕೇಳಿ ಬಂದವು. ಅನೇಕರು ಇದು ದೈವಿ ಶಕ್ತಿ ಅಂದ್ರೆ, ಇನ್ನು ಕೆಲವರು ಇದು ಮನುಷ್ಯನೇ ಸೃಷ್ಟಿಸಿದ ವಿಡಿಯೋ ಅಂದ್ರು. ಆದ್ರೆ ಯೆಯ್ಯಾಡಿಯ ಪುಣ್ಯ ಮಣ್ಣಿನಲ್ಲಿ ಗೋಚರವಾದ ಬೆಳಕು ಗೆಜ್ಜೆ ಸದ್ದಿನ ಹಿಂದೆ ದೈವಿ ಶಕ್ತಿಯ ಸಂಚಾರ ಗೋಚರವಾಗಿದೆ, ಭಕ್ತರನ್ನ ವಿಸ್ಮಯಗೊಳಿಸಿದೆ.
ಒಂದು ಎರಡು ಸಾವಿರದ ಹದಿನಾಲ್ಕನೇ ಇಸವಿಯಲ್ಲಿ ನನಗೆ ಇದು ಅನುಭವ ಆಗಿತ್ತು. ಆದರೆ ಇತ್ತೀಚೆಗೆ ಇದರ ಕೆಲಸ ಪ್ರಾರಂಭವಾದ ನಂತರ ಮೂರು ನಾಲ್ಕು ವರ್ಷದ ನಂತರ ಊರಿನವರಿಗೆ ಕೆಲವರಿಗೆ ಅನುಭವ ಆಗ್ತಾ ಬರ್ತಾ ಇದೆ. ಈ ಸಲ ಅಂತೂ ತುಂಬ ಮನೆಯವರಿಗೆ ಇದು ಅನುಭವಕ್ಕೆ ಆಗಿದೆ. ಮತ್ತೊಂದು ಇದೊಂದು ವಿಷಯ ಏನಂತ ಹೇಳಿದರೆ, ಇದು ನಮ್ಮ ಉದ್ದೇಶ ಏನಾಗಿತ್ತು ಅಂತ ಹೇಳಿದರೆ, ಇದನ್ನೊಂದು ರೆಕಾರ್ಡ್ ಮಾಡಿ ಇದಕ್ಕೆ ದೈವಕ್ಕೆ ಸಂಬಂಧಪಟ್ಟಿದವರಿಗೆ ತೋರಿಸಿ ಏನಿದೆ ಎಂಬುದನ್ನು ಕೇಳುವ ಅಂತ ಎಂಬಂತ ಒಂದು ಯೋಚನೆ ನಾವು ಇಟ್ಕೊಂಡಿದ್ದೆವು. ಅದೇ ರೀತಿ ಯೋಚಿಸ್ತಾ ಇರುವಾಗ ಒಂದು ದಿವಸ ಏನಾಯ್ತು ಅಂದ್ರೆ, ಒಂದು ಬೆಂಕಿಯ ಚೆಂಡು ಥರ ಒಂದು ಕಾಣಿಸಿತು. ಬೆಂಕಿಯ ಚೆಂಡು ಥರ ಕಾಣಿಸಿದಾಗ ಅದನ್ನು ನಾವು ರೆಕಾರ್ಡ್ ಮಾಡಿದೆವು. ಅದರಲ್ಲಿ ಗೆಜ್ಜೆ ಶಬ್ದಗಳು ಕೂಡ ಕೇಳ್ತಾ ಇತ್ತು. ನಂತರ ಗೆಜ್ಜೆ ಶಬ್ದ ಕೇಳಿದನ್ನು ನಾವು ರೆಕಾರ್ಡ್ ಮಾಡಿದ್ದನ್ನು ನಾವು ಒಂದು ದೈವಕ್ಕೆ ಸಂಬಂಧಪಟ್ಟವರಿಗೆ ಕೊಟ್ಟೆವು. ದೈವಕ್ಕೆ ಸಂಬಂಧಪಟ್ಟವರಿಗೆ ಕೊಟ್ಟಾಗ ಏನಾಯ್ತು ಅಂತ ಹೇಳಿದ್ರೆ, ಅದು ಅವರ ಸೈಡಿಂದ ಎಲ್ಲಿಂದಲೋ ಒಂದು ವೈರಲ್ ಆಯಿತು. ವೈರಲ್ ಆದ ತಕ್ಷಣ ಅದು ಕೆಲವರು ಬೇರೆ ಕಡೆಯವರು ಏನು ಮಾಡಿದ್ರು, ಇದು ಸುಮ್ಮನೆ ಯಾರು ಎಡಿಟ್ ಮಾಡಿರಬೇಕು ಅಥವಾ ಏನೋ ಒಂದು ದುಡ್ಡು ಮಾಡುವ ತಂತ್ರ ಆಗಿರ್ಬೇಕಂತೆಲ್ಲ ಇದು ಮಾಡಲಿಕ್ಕೆ ನೆಗೆಟಿವ್ ಕಮೆಂಟ್ಸ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಷ್ಟೊತ್ತಿಗೆ ಇದನ್ನು ನೋಡಿ ನಾನೇನು ಮಾಡಿದೆ, ಇನ್ನು ಇದು ಏನೇನಾಗೋದು ಬೇಡ ಅಂತೇಳಿ ನನ್ನ ಫೇಸ್ಬುಕ್ ಅಕೌಂಟ್ನಲ್ಲಿ ನಾನೇ ಹಾಕಿದೆ. ಇದನ್ನು ನಾನೇ ರೆಕಾರ್ಡ್ ಮಾಡಿದ್ದು, ನಾನೇ ಹಾಕಿರೋದು, ಬೇರೆ ಯಾರು ಹಾಕಿರೋದಲ್ಲ, ನಾನೇ ರೆಕಾರ್ಡ್ ಮಾಡಿ ತೆಗೆದಿರೋದು ಅಂತೇಳಿ ಹಾಕಿದೆ. ಹಾಕಿದ ನಂತರ ಏನಾಯ್ತು ಅಂತ ಹೇಳಿದ್ರೆ, ಅದರ ಬಗ್ಗೆ ಮತ್ತೆ ಸಹ ಕೂಡ ಚರ್ಚೆಗಳಾಯಿತು, ಇದೆಲ್ಲ ಆಗಲಿಕ್ಕೆ ಪ್ರಾರಂಭವಾಯಿತು.
ಹಲವು ವರ್ಷಗಳ ಹಿಂದೆ ಯೆಯ್ಯಾಡಿಯಲ್ಲಿ ರಕ್ತೇಶ್ವರಿ ದೈವದ ಆರಾಧನೆ ನಡೀತಾ ಇತ್ತು. ಆದರೆ ಕಾಲ ಕಳೆದಂತೆ ಸುಮಾರು ವರ್ಷಗಳಿಂದ ರಕ್ತೇಶ್ವರಿ ದೈವದ ಆರಾಧನೆ ನಿಂತು ಹೋಗಿತ್ತು. ಎಲ್ಲಿಯವರೆಗೆ ಅಂದ್ರೆ ಗ್ರಾಮದಲ್ಲೊಂದು ದೈವಸ್ಥಾನವಿದೆ ಎಂಬ ಬಗ್ಗೆ ಗ್ರಾಮಸ್ಥರಿಗೆ ಗೊತ್ತೇ ಇರಲಿಲ್ಲ. ಇಡೀ ಗ್ರಾಮದ ಜನರಿಗೆ ಹಲವು ಬಾರಿ ಗೆಜ್ಜೆ ಸದ್ದು ಕೇಳಿದ ಅನುಭವವಾಗಿದೆ. ಆದ್ರೆ ಇದು ರಕ್ತೇಶ್ವರಿ ದೈವ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಈ ಬಳಿಕ ಇಲ್ಲಿ ಪ್ರಶ್ನಾ ಚಿಂತನೆ ನಡೆಸಿದಾಗ ನಾಗಾರಾಧನೆಯ ಸುಳಿವು ಸಿಕ್ಕಿತ್ತು. ಹೀಗಾಗಿ ಯೆಯ್ಯಾಡಿಯ ಈ ಪೊದೆಗಳಿಂದ ಆವರಿಸಿದ ಜಾಗದಲ್ಲಿ ದೀಪ ಹಚ್ಚುವಂತೆ ಗ್ರಾಮಸ್ಥರಿಗೆ ಸೂಚನೆಯನ್ನ ನೀಡಲಾಯಿತು. ಸೂಚನೆಯಂತೆ ನಾಗನ ಹುತ್ತದ ಬಳಿ ಗ್ರಾಮಸ್ಥರು ಭಕ್ತಿಯಿಂದ ದೀಪ ಹಚ್ಚಿ ನಾಗದೇವರನ್ನ ಆರಾಧಿಸುತ್ತಾ ಬಂದ್ರು.
ಇಷ್ಟೆಲ್ಲ ಆದ್ರೂ ಕೂಡ ಮತ್ತೆ ಮತ್ತೆ ಪ್ರಖರ ಬೆಳಕು, ಗೆಜ್ಜೆ ಸದ್ದು ಭಕ್ತರ ಕಿವಿಗೆ ಬೀಳುತ್ತಲೇ ಇತ್ತು. ನಾಗದೇವರಿಗೆ ದೀಪ ಇಡುವ ಜಾಗದಲ್ಲಿ ಮರವೊಂದಿದ್ದು, ಈ ಮರದ ಬುಡದ ಬಳಿ ಗೆಜ್ಜೆ ಸದ್ದು ಕೊನೆಯಾಗ್ತಾ ಇತ್ತು. ಈ ಎಲ್ಲ ಅಚ್ಚರಿಯನ್ನ ಕಂಡ ಊರಿನ ಜನತೆ ಮತ್ತೆ ಪ್ರಶ್ನಾ ಚಿಂತನೆಯ ಮೊರೆ ಹೋದ್ರು. ಈ ವೇಳೆ ಮತ್ತೊಂದು ಅಚ್ಚರಿ ಭಕ್ತರಿಗೆ ಗೋಚರವಾಗಿದೆ. ಅದೇ ರಕ್ತೇಶ್ವರಿ ದೈವ.
ನನಗೆ ಮುಖ್ಯವಾಗಿ ಅಂತ ಹೇಳಿದ್ರೆ, ಇಲ್ಲಿ ನಾನು ಪೂಜಿಸ್ಲಿಕ್ಕೆ ಬಂದಾಗ ಫಸ್ಟ್ ಆ ಶಬ್ದ ಆಗಿತ್ತು. ಫಸ್ಟ್ ಶಬ್ದ ಆದಾಗ ನಾನು ಎಲ್ಲರಿಗಿಂತ ಡಬಲ್ ಎದರಿದ್ದೆ. ಅಂದರೆ ಬೆಳಗ್ಗೆ ಒಂದು ಐದು ಗಂಟೆಗೆ ದೀಪ ಇಡ್ಲಿಕ್ಕೆ ಬಂದಿದ್ದೆ. ನಮ್ಮ ಊರಿನಲ್ಲಿ ನಾಗದೇವರಿಗೆ ದೀಪ ಇಡ್ಲಿಕ್ಕೆ ಅಂತ ಹೇಳಿದ್ರು. ನಾಗದೇವರಿಗೆ ದೀಪ ಇಡ್ಲಿಕ್ಕೆ ಅಂತ ಹೇಳಿ ನಾನು ಐದು ಗಂಟೆಗೆ ಬಂದಾಗ ಮೂರು ನಾಲ್ಕು ದಿವಸ ಏನು ಪ್ರಾಬ್ಲಮ್ ಆಗಲಿಲ್ಲ. ನಂತರ ಹಿಂದೆಯಿಂದ ಗೆಜ್ಜೆ ಶಬ್ದ, ಹಿಂದೆ ಓಡಿದಾಗೆ ಮುಂದೆ ಓಡಿದಾಗೆ ಅಲ್ಲಿ ಅಲ್ಲಿ ದೀಪ ಇಡ್ತಾ ಇದ್ದೆ, ಹಿಂದೆ ಮುಂದೆ ಓಡಿ ಓಡಿದಾಗೆ ಆಗ್ತಾ ಇತ್ತು. ಹಾಗೆ ಎಂತಂತ ಗೊತ್ತಿಲ್ಲ. ಬಟ್ ಅಷ್ಟೊತ್ತಿಗೆ ಆ ನಮ್ಮ ಹಿಂದೆ ಮನೆಯವರದ್ದೊಂದು ಲೈಟ್ ಆನ್ ಆಗ್ತಾ ಇತ್ತು. ನಾನು ದೇವರಲ್ಲಿ ಹೇಳಿದೆ, ದೇವರೇ ಈ ರೀತಿ ಶಬ್ದ ಆದರೆ ನಾನು ಬರುದಿಲ್ಲ ಅಂತ ಹೇಳಿ ದೇವರಲ್ಲಿ ಹೇಳಿದ್ರೆ ಹಿಂದೆ ಮನೆಯ ಲೈಟ್ ಆನ್ ಆಯಿತು. ಒಂದು ನಾಲ್ಕು ದಿವಸ ಅದೇ ರೀತಿ ನಡೆಯಿತು. ನಂತರ ಭಟ್ರಲ್ಲಿ ಕೇಳಿದಾಗ ಹೇಳಿದ್ರು, ಅಲ್ಲಿ ಒಂದು ರೆಂಜಲ್ ಮರ ಇರಬೇಕು, ಅದಕ್ಕೊಂದು ಆರತಿ ಮಾಡಿ ಅಲ್ಲಿ ಒಂದು ರಕ್ತೇಶ್ವರಿ ದೈವ ಇರಬೇಕಂತ ಹೇಳಿದರು. ಆಗ ನಾನು ಮರುದಿವಸ ಬಂದಾಗ ಸಹ ಸೇಮ್ ಶಬ್ದ ಆಯಿತು. ಅವರು ಹೇಳಿದ ಥರ ಅಲ್ಲಿಂದ ನಂತರ ರೆಂಜಲ್ ಮರಕ್ಕೆ ಬಂದು ಆರತಿ ಮಾಡಿದ ಶಬ್ದ ನಿಲ್ಲಿತ್ತು. ಆ ನಂತರದ ಮರುದಿವಸದಿಂದ ಶಬ್ದ ಇಲ್ಲ. ಮತ್ತೆ ಅದೇ ದಿವಸ ಆ ಮನೆಯವರು ಸಿಕ್ಕಿದ್ರು. ನಾನು ಅವರ ಹತ್ರ ಹೇಳಿದೆ, ಆ ಲೈಟ್ ಹಾಕಿದ್ದಕ್ಕೊಂದು thanks, ನಾನು ಎದರಿ ಹೋಗಿದ್ದೆ, ನೀವೊಂದು ಲೈಟ್ ಹಾಕಿದಾಗ. ಅದಕ್ಕೆ ಅವರು ನಾನು ಮನೆಯಲ್ಲಿ ಇಲ್ಲದೆ ಹದಿನೈದು ದಿವಸ ಆಯ್ತು ಅಂತ ಹೇಳಿದ್ರು. ಆಗ ಮತ್ತಷ್ಟು ಇದಾಯಿತು. ಬಟ್ ಆ ಮರಕ್ಕಿದ್ದು ಮಾಡಿದ ನಂತರ ನಿಂತಿದ್ದು ಶಬ್ದ. ಮತ್ತೆ ನನಗೆ ಅಂದ್ರೆ ನಾನು ಜೀವನದಲ್ಲಿ ಏನು ಯೋಚಿಸಿದ್ದೇನೆ, ಏನು ಹೆಜ್ಜೆಗಳನ್ನು ಇಡ್ತಾ ಇದ್ದೆ, ಅದೆಲ್ಲ ಸಲೀಸಾಗಿ ಆಗ್ತಾ ಬಂತು. ದೇವರು ಒಳ್ಳೆ ಹೆಸರು ಕೊಟ್ಟರು. ಮತ್ತೆ ರಕ್ತೇಶ್ವರಿ ದೈವವನ್ನು ನಂಬಿದ್ರೆ ಅದು ಹೆಸರು ಕೊಡ್ತಾ ಬರ್ತದೆ ಅಂತ ಹೇಳಿದ್ರು. ಅದು ನನ್ನ ಜೀವನದ ಅನುಭವ ಆಗಿದೆ. ಸಾಮಾಜಿಕ ಕೆಲಸಕ್ಕೆ ನಾನು ಪ್ರತಿ ಸಲ ಇದೇ ದೇವರಿಗೆ ಕೈ ಮುಗ್ದು ಹೋಗುದು. ಪ್ರತಿ ಕೆಲಸದಲ್ಲಿ ಯಶಸ್ವಿಯಾಗಿ ನನಗೆ ಹೆಜ್ಜೆ ಇಡ್ಲಿಕ್ಕೆ ಇದೇ ದೇವರೇ ಒಂದು ಕಾರಣವಾಗಿದೆ.
ಎಸ್, ಇದೇ ಮರದ ಬುಡದಲ್ಲಿ ರಕ್ತೇಶ್ವರಿ ದೈವ ನೆಲೆ ನಿಂತಿರೋದು ಪ್ರಶ್ನಾ ಚಿಂತನೆಯಲ್ಲಿ ಕಂಡುಬರುತ್ತದೆ. ಬೆಂಕಿಯ ಪ್ರಖರ ಬೆಳಕು ಹಾಗೂ ಗೆಜ್ಜೆ ಸದ್ದು ಕೇಳಿಸುತ್ತಿದ್ದುದು ಇದೇ ರಕ್ತೇಶ್ವರಿ ದೈವದ ಸಂಚಾರದಿಂದ ಅನ್ನೋದು ಬೆಳಕಿಗೆ ಬಂದಿದೆ. ಹೀಗಾಗಿ ಇಲ್ಲಿ ನೆಲೆಯಾಗಿರುವ ರಕ್ತೇಶ್ವರಿ ದೈವವನ್ನ ಗ್ರಾಮದ ಜನತೆ ನಂಬಿಕೊಂಡು ಬರ್ತಾ ಇದ್ದು, ಪ್ರತಿನಿತ್ಯ ಇಲ್ಲಿ ದೀಪ ಇಟ್ಟು ಭಕ್ತಿಯಿಂದ ಆರಾಧಿಸುತ್ತಿದ್ದಾರೆ. ರಕ್ತೇಶ್ವರಿ ದೈವ ಭಕ್ತರ ಬಾಳಿನಲ್ಲಿ ಹಲವಾರು ಪವಾಡಗಳನ್ನು ಮೆರೆದಿದೆ. ರಕ್ತೇಶ್ವರಿ ಅಮ್ಮನಿಗೆ ದೀಪವಿಟ್ಟು ಕೈಮುಗಿಯುತ್ತಿರುವ ದೀಪು ಶೆಟ್ಟಿಗಾರ್ ಮೈನವಿರೇಳಿಸುವಂತಹ ಹಲವು ಅಚ್ಚರಿಯ ಘಟನೆಗಳನ್ನ ಎಳೆ ಎಳೆಯಾಗಿ ಹೇಳಿದ್ದಾರೆ. ಇದನ್ನ ನೀವು ಕೇಳಿ.
ಇಲ್ಲಿ ಏನಂತೇಳಿದ್ರೆ ಊರಿನವರು ಒಂದು ಅದನ್ನು ಭಕ್ತಿಯಿಂದ ಒಂದು ಪೂಜಿಸ್ತಾ ಇದ್ದಾರೆ. ಪೂಜಿಸಿದಾಗ ಈಗ ಅದರ ಕೆಲಸಕ್ಕೆ ಇಳಿಬೇಕೆಂಬ ಒಂದು ನಿರ್ಧಾರವನ್ನು ಮಾಡಿದೆವು. ಕೆಲಸಕ್ಕೆ ಇಳಿಬೇಕೆಂಬ ನಿರ್ಧಾರವನ್ನು ಮಾಡಿ ಸ್ಟೆಪ್ ಬೈ ಸ್ಟೆಪ್ ನಾವು ಅದರ ಕೆಲಸಗಳನ್ನು ಮಾಡ್ತಾ ಇರುವಾಗ ಇದರ ಶಬ್ದಗಳ ಅನುಭವ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಮತ್ತೆ ಇಂತಹ ಒಂದು ಬೆಂಕಿಯ ಚೆಂಡಿನ ಥರ ಕಾಣಲಿಕ್ಕೆ ಆರಂಭವಾಯಿತು. ದೈವದವರಲ್ಲಿ ಕೇಳಿದಾಗ ದೈವದವರು ಏನು ಹೇಳಿದ್ರು ಅಂತ ಹೇಳಿದ್ರೆ, ಇದು ಕೆಟ್ಟ ಸೂಚನೆ ಅಲ್ಲ, ಇದು ನಾನು ಕೂಡ ನಿಮ್ಮ ಜೊತೆಗೆ ಇದ್ದೇನೆ ಎಂಬಂತ ಒಂದು ಒಳ್ಳೆಯ ಸೂಚನೆಯನ್ನು ಇದು ಕೊಡ್ತಾ ಇದೆ ಅಂತದ್ದು ಹೇಳಿತು. ಅಂದ್ರೆ ನಮಗೆ ಮುಖ್ಯವಾಗಿ ಏನಾಗಿತ್ತು ಅಂತ ಹೇಳಿದ್ರೆ, ಮೊದಲು ನಾನು ಒಬ್ಬನೇ ಇದನ್ನು ನಂಬ್ತಾ ಇದ್ದೆ. ಫಸ್ಟ್ ಇಲ್ಲಿ ದೇವರಿಗೆ ದೀಪ ಇಡ್ಲಿಕ್ಕೆ ಬರುವಾಗ ಆಗ ಉಳಿದವರ ಹತ್ರ ನಂಗೆ ಹೇಳಲಿಕ್ಕಲ್ಲ, ಗೆಜ್ಜೆ ಶಬ್ದ ಬರ್ತಿದೆ, ಅದಿದು ಬರ್ತಾ ಇದೆ ಅಂತ ಹೇಳಲಿಕ್ಕಲ್ಲ. ಹೇಳಿದ್ರೆ ಅಂತ ಹೇಳಿದ್ರೆ ಇವ್ರು ಎಂತ ಯೋಚಿಸ್ತಾರೆ, ಇವ ಸುಮ್ಮನೆ ಹೇಳ್ತಾ ಇದ್ದಾನ ಅಥವಾ ಒಂದು ದೊಡ್ಡ ಭಕ್ತ ಅಂತ ತೋರಿಸ್ಲಿಕ್ಕೆ ಹೇಳ್ತಿದ್ದಾನ ಅಂತ ಹಾಗೆ ಹೇಳ್ತಾ ಹೇಳ್ತಾರಂತ ಒಂದು ಮನೋಭಾವನೆಯಲ್ಲಿ ನಾನಿದ್ದೆ. ಬಟ್ ಇಲ್ಲಿಗೆ ದೀಪ ಇಡ್ಲಿಕ್ಕೆ ಬಂದ ನಂತರ ನನ್ನ ಜೀವನದಲ್ಲಿ ಕೂಡ ಒಳ್ಳೆ ರೀತಿಯಲ್ಲಿ ಬದಲಾವಣೆಗಳಾಗ್ತಾ ಬಂತು, ಒಳ್ಳೆ ರೀತಿಯಲ್ಲಿ ಮುಂದುವರಿತಾ ಹೋದೆ. ಹೋಗ್ತಾ ಹೋಗ್ತಾ ಏನಾಯ್ತು ಅಂತ ಹೇಳಿದ್ರೆ, ಈ ಒಂದು ನಾಲ್ಕು ವರ್ಷದ ಮುಂಚೆ ಒಂದು ಪೂಜೆ ಆಗುವಾಗ, ಒಂದು ಮೂರು ವರ್ಷದ ಮುಂಚೆ ಆಗಿರ್ಬೋದು, ಪೂಜೆ ಇರುವಾಗ ರಾತ್ರಿ ಹೊತ್ತು ಒಂದು ಘಟನೆ ನಡೆಯಿತು. ಇದು ಘಟನೆ ಒಂದು ಹೇಳಲೇಬೇಕು. ಯಾಕಂತ ಹೇಳಿದ್ರೆ, ನಾವು ರಾತ್ರಿ ಹೊತ್ತು ಕೆಲಸ ಮಾಡ್ತಾ ಇದ್ದೆವು, ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಕ್ರಾಸ್ ಆಗಿತ್ತು ಅವತ್ತು. ಆನ್ಲೈನಲ್ಲಿ ಫುಡ್ ಇರಲಿಲ್ಲ, ಹಾಗೆ ನಮಗೆ ಹಸಿವಾಗ್ತಾ ಇತ್ತು. ನಾವಂದ್ರೆ ಸಂಜೆ ಬಂದವರು ಏನು ತಿನ್ನದೆ ಕೆಲಸ ಮಾಡ್ತಾ ಇದ್ದೆವು. ಹಸಿವಾದಾಗ ಫುಡ್ ಬುಕ್ ಮಾಡುವಂತ ಹೇಳಿದ್ರೆ ಆನ್ಲೈನಲ್ಲಿ ಇದಿರಲಿಲ್ಲ. ಅಷ್ಟೊತ್ತಿಗೆ ನಾವು ಹೇಳಿದೆವು ಹಸಿವಾಗ್ತಿದೆ ಮಾರ್ರೆ, ದೇವರದೊಂದು ತಂದಿಟ್ಟ ಒಂದು ಗೋಣಿಯಲ್ಲಿ ಮುಸುಂಬಿಗಳಿತ್ತು. ಮುಸುಂಬಿದ್ದಾಗ ನಾವು ಹೇಳಿದೆವು ಇದು ಮುಸುಂಬಿ ತೆಗೆದು ತಿನ್ನುವನಂತ. ಇಬ್ಬರಿದ್ರು ಬೇರೆ, ಅವರಲ್ಲಿ ಕೇಳಿದೆವು. ಅದಕ್ಕೆ ಒಬ್ಬ ಹೇಳಿದ ಬೇಡ, ಅದು ದೇವರಿಗೆ ತಂದಿಟ್ಟದ್ದು, ನಾವು ತೆಗೆಯುವುದು ಬೇಡ ಅಂತೇಳಿ. ಅಷ್ಟೊತ್ತಿಗೆ ಅದರಿಂದ ಮೂರು ಮುಸುಂಬಿಗಳು ಕೆಳಗೆ ಬಿತ್ತು, ಅನ್ನದ ಮೂರು ಮುಸುಂಬಿಗಳು ಕೆಳಗೆ ಬಿತ್ತು. ಅಷ್ಟೊತ್ತಿಗೆ ನಾನು ಅಂತ ಹೇಳಿದೆ, ನೋಡು ನೀನು ದೇವರೇ ಕೊಟ್ಟರು, ಇನ್ನು ನಾವು ತಿನ್ನುವ, ದೇವರೇ ಕೊಟ್ಟದಲ್ಲ ನಾವು ತಿನ್ನುವ ಅಂತೇಳಿ ತೆಗೆದು ತಿನ್ನಲಿಕ್ಕೆ ಇದು ಮಾಡಿದೆವು. ಅಷ್ಟೊತ್ತಿಗೆ ಒಬ್ಬ ಹೇಳಿದ, ಎಂಚಿನ ದೇವರು ಕೊರ್ಪುನು, ದೇವರೆಂತ ಕೊಡುದು, ಸುಮ್ಮನೆ ಆಗಿಲ್ಲ. ಅಷ್ಟೊತ್ತಿಗೆ ಈ ಗೆಜ್ಜೆ ಶಬ್ದ ಪ್ರಾರಂಭವಾಯಿತು. ಈ ಗೆಜ್ಜೆ ಶಬ್ದ ಪ್ರಾರಂಭವಾದಾಗ ಒಬ್ಬರು ಎಲೆಕ್ಟ್ರಿಷಿಯನ್ ಲೈಟಿಂಗ್ ಇದು ಕೆಲಸ ಮಾಡ್ತಾರೆ, ಅವರು ಹೀಗೆ ನಿಂತು ಹೀಗೆ ನೋಡ್ತಲೇ ಬಾಕಿ, ಮತ್ತೊಬ್ಬರಿಗೆಲ್ಲ ಸ್ಟಿಲ್ ಆಗಿದ್ದೇವೆ. ನನಗೆ ಅಂತ ಭಯ ಆಗಲಿಲ್ಲ, ಯಾಕಂದ್ರೆ ಇದಕ್ಕಿಂತ ಮುಂಚೆ ಅನುಭವಕ್ಕೆ ಬಂದಿತ್ತು, ಮತ್ತೆ ಹೇಳಿದ್ರು ಅದು ಭಕ್ತಿಯಿಂದ ಎಂತ ಇದು ಪ್ರಾಬ್ಲಮ್ ಆಗಲ್ಲ. ಆ ಸಮಯದಲ್ಲಿ ನಾನು ಕೂಡ ನನ್ನಷ್ಟೇ ಮಂತ್ರಗಳನ್ನು ದೇವರ ಇದನ್ನು ಮಾಡ್ತಾ ನಾವು ಮೌನವಾಗಿ ನಿಂತೆವು. ಸ್ವಲ್ಪ ಹೊತ್ತು ಶಬ್ದಗಳಾಯಿತು, ಶಬ್ದಗಳಾದ ನಂತರ ಹೋಯಿತು. ನೆಕ್ಸ್ಟ್ ವರ್ಷ ಪೂಜೆ ದಿವಸ ಕೂಡ ಸೇಮ್ ಅನುಭವ. ರಾತ್ರಿ ಹೊತ್ತು ಕೆಲಸ ಮುಗಿಸಿ ನಾವು ಕೂತ್ಕೊಂಡಾಗ ಶಬ್ದಗಳ ಅನುಭವ ಆಯಿತು. ಮೂರನೇ ವರ್ಷ ಕೂಡ ಅನುಭವ ಆಯಿತು. ಈ ವರ್ಷ ಏನಾಯ್ತು ಅಂತ ಹೇಳಿದ್ರೆ, ಈ ಸಲ ಈ ರಾಮನ ಒಂದು ಕಾರ್ಯಕ್ರಮ ಇತ್ತಲ್ಲ, ರಾಮನ ಕಾರ್ಯಕ್ರಮ ಇದ್ದಾಗ ಆವತ್ತು ರಾತ್ರಿ ಇಲ್ಲಿ ಕೆಲಸಗಳನ್ನು ಮಾಡಿದೆವು. ಆ ದಿವಸ ನಮಗೆ ರಾತ್ರಿ ಶಬ್ದ ಪ್ರಾರಂಭವಾಯಿತು. ನಂತರದಿಂದ ಪ್ರತಿ ದಿವಸಗಳು ಶಬ್ದ ಕೇಳಲಿಕ್ಕೆ, ಅಂದರೆ ಇದರ ಕೆಲಸ ಕೇಳಿದ ಕಾರಣ ಪ್ರತಿ ದಿವಸಗಳು ಇದರ ಶಬ್ದಗಳು ಕೇಳುವುದು, ಅಥವಾ ಕೆಲವರಿಗೆ ಗೋಚರ ಆಗುವುದು, ಒಂದೊಂದು ಮೂಲೆಯಲ್ಲಿ ನಡ್ಕೊಂಡು ಹೋದಾಗೆ ಫೀಲ್ ಆಗುವುದು, ಅಥವಾ ಗೆಜ್ಜೆಗಳು. ಅದು ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ ಆ ಮೇಲೆ ರೋಡಿಂದ ಕೆಳಗೆ ತನಕ ನಡ್ಕೊಂಡು ಬರೋದು ಫೀಲ್ ಆಗ್ತದೆ. ನಾವು ಲಾಸ್ಟ್ ಟೈಮ್ ಕೆಲಸ ಮಾಡುವಾಗ ಇಲ್ಲಿದ್ದವರ ಆಚೆ ಒಂದು ಬಿಲ್ಡಿಂಗ್ ಇದೆ, ಬಿಲ್ಡಿಂಗ್ನ ಮೇಲೆ ಹೋಗಿ ನಿಂತು ಕೇಳಿದೆವು. ಅದು ಇಳಿದುಕೊಂಡು ಬಂದು ಇಲ್ಲಿ ಸ್ಟೆಪ್ಪಲ್ಲಿ ಇಳಿದು ಹೋಗುವಾಗೆ ನಮಗೆ ಗೋಚರ ಆಯಿತು. ಅಂದರೆ ಅನುಭವಕ್ಕೆ ಬಂದು ನೋಡಲಿಕ್ಕೆ ಸಿಗಲಿಲ್ಲ, ಬಟ್ ಗೆಜ್ಜೆ ಶಬ್ದ ಗೊತ್ತಾಗ್ತಿತ್ತು, ಸ್ಟೆಪ್ ಸ್ಟೆಪ್ ಇಳಿದುಕೊಂಡು ಹೋಗುದು. ಮತ್ತು ಇಲ್ಲಿ ಒಂದು ವಿಶೇಷ ಅಂತ ಹೇಳಿದರೆ, ಅದರಲ್ಲಿ ಒಂದು ವಿಡಿಯೋದಲ್ಲಿ ನಾಯಿ ಬೊಗಳುವ ಒಂದು ಇದಿದೆ, ಸೌಂಡ್ ಕೇಳ್ತದೆ. ಇಲ್ಲಿ ಏರಿಯಾದಲ್ಲಿ ಸಾಧಾರಣ ಒಂದು ಹದಿನೈದು ಇಪ್ಪತ್ತು ನಾಯಿಗಳಿರ್ಬೋದು, ಎಲ್ಲ ನಾಯಿಗಳಿರ್ತದೆ, ಬೊಗಳುದು ಒಂದೇ ನಾಯಿ, ಒಂದೇ ನಾಯಿ ಬೊಗಳ್ತದೆ. ಮತ್ತೊಂದು ನಾವು ಬಿಲ್ಡಿಂಗಲ್ಲಿ ನೋಡಿದ ಒಂದು ದೃಶ್ಯ ಏನಂತ ಹೇಳಿದ್ರೆ, ನಾಯಿಗಳು ಬೊಗಳುವಾಗ ಒಂದು ನಾಯಿ ಬೊಗಳ್ತಾ ಇತ್ತು, ಉಳಿದ ನಾಯಿಗಳು ಯಾರೋ ಪರಿಚಯ ಇದ್ದವರು ನೋಡಿದಂತೆ ಬಾಲ ಅಲ್ಲಾಡಿಸ್ತಾ ಇತ್ತು. ಕೇವಲ ಒಂದೇ ನಾಯಿ ಬೊಗಳ್ತಾ ಇತ್ತು. ಇದನ್ನು ನಾವು ಈ ಬಿಲ್ಡಿಂಗಲ್ಲಿ ನಿಂತು, ನಾವೊಂದು ನಾಲ್ಕು ಮಂದಿ ಬಿಲ್ಡಿಂಗ್ನ ಮೇಲೆ ನಿಂತು ನೋಡಿದ ದೃಶ್ಯ. ಅಂದರೆ ಆ ಪ್ರಾಣಿಗಳಿಗೆ ಕೆಲವು ಶಕ್ತಿಗಳು ಕಾಣ್ತದೆ ಎಂಬುದಕ್ಕೆ ಸಾಕ್ಷಿ. ಮತ್ತೆ ಒಂದು ನಾಯಿ ಬೊಗಳಿದ ಕೂಡಲೇ ಉಳಿದ ನಾಯಿಗಳು ಬೊಗಳುವುದು ಸಾಮಾನ್ಯ, ಆದರೆ ಇಲ್ಲಿ ಪ್ರತಿ ಸಮಯ ಆ ಶಬ್ದ ಆದಾಗ ಕೇವಲ ಒಂದೇ ನಾಯಿ ಬೊಗಳುವುದು. ಇದು ಪ್ರತಿಯೊಬ್ಬರಿಗೆ ಈ ಏರಿಯಾದಲ್ಲಿದ್ದವರಿಗೆ ಒಂದು ಅನುಭವಕ್ಕೆ ಬಂದಿದೆ.
ಚೇತನಾಸ್ ಬ್ಯೂಟಿ ಲಾಂಜ್ ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ.
ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.